Hello ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, lucky Goat farm GULBARGA. ಇವತ್ತು ಸೇಡಮ್ಗೆ ಒಂದು ಫಾರಮ್ಗೆ ಬಂದೀನಿ. ನಾನು ನೋಡಿ ಬಂದು ಅದು ಫಾರಮ್ ನೋಡಿ ಒಂದು ಅದು ಕ್ವಶನ್ ಬಂದಿತ್ತು. ಮತ್ತು ಏನದ ಅದು ಮನುಷ್ಯ ಅದು ಫಾರಮ್ ಮಾಡ್ತದನ, ಫಾರಮ್ ಮಾಡಿ ಏನು ಮಿಸ್ಟೇಕ್ ಮಾಡ್ತದ, ಒಂದು ಮಿಸ್ಟೇಕ್ ನಮ್ಮ ತಳಿಗೆ ಬಂದಿದ್ದು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದಕ್ಕೆ ಮಾಹಿತಿ ಕೊಡ್ತೀನಿ. ಇದು ಶೆಡ್ ಹೈಟೆಕ್ ಶೆಡ್ ಇದೆ, ನಾಲ್ಕೈದು ಫೀಟ್ ಮೇಲಿದೆ. ಅದು ಗ್ರೌಂಡಿಂದ ನಾಲ್ಕೈದು ಫೀಟ್ ಮೇಲೆ ಕಿಡಗ ಕೋಡಿ ಸಾಕ್ತದ, ಮೇಲೆ ಅದು ಟಗರು ಅದ, ಟಗರು ಸಾಕಾಣಿಕೆ ಮಾಡ್ತದ. ಅದಕ್ಕೆ ಏನಿದೆ, ಇದು ಕಟ್ಟಿಗೆ ಆಗಿದ್ದು ಇಲ್ಲಿ ನೋಡ್ರಿ, ಗ್ರೌಂಡ್ ಫ್ಲೋರ್ಗೆ ನೋಡಿ, ಇಲ್ಲೇ ತೋರಿಸ್ರಿ, ಇಲ್ಲೇ ಅರ್ಧ ಅರ್ಧ ಇಂಚಿ ಇದು ಜಾಗ ಕೊಟ್ಟಿನಿ. ಅದು ಕೊಟ್ಟಾದ್ಮೇಲೆ ಅದು ಮಿನಿಮಮ್ ಅದಕ್ಕೆ ಫಾರಮ್ಗೆ ಹತ್ತು ವರ್ಷ ಆಗಿದೆ, ಟೆನ್ ವರ್ಷ ಮೇಲಾಗಿದೆ. ಅದಕ್ಕೆ ಏನು ಟೈಮ್ ಮೇಲೆ ಸ್ವಲ್ಪ ಅದು ಪ್ರಾಬ್ಲಮ್ ಆಗ್ತದೆ. ಏನಾಗ್ತದೆ, ಅದು ಜಾಗ ಅದನ ಜಾಗ ಆಟೋಮೆಟಿಕ್ಗಿ ಬಂದ್ ಆಗ್ತದೆ. ನಿಮಗೆ ತೋರಿಸ್ತೀನಿ, ನಿಮ್ಮೊಂದು ವೀಡಿಯೋಗೆ ತೋರಿಸ್ತೀನಿ, ನೀವು ಎಲ್ಲ ಫುಲ್ ವೀಡಿಯೋ ನೋಡ್ಕೋಬೇಕು. ಮತ್ತು ನಾ ಏನು ತಪ್ಪು ಮಾಡಿದ್ದೀನಿ ಅದು ನಮಗೆ ಹೇಳ್ಬೇಕು, ಯಾಕಂದ್ರೆ ಕನ್ನಡ ನಮಗೆ ಕಡಿಮೆ ಬರ್ತದೆ, ಅದ್ರ ಸಲುವಾಗಿ ಹೇಳ್ತೀನಿ. ನಮ್ಮಲ್ಲಿ ತಳಿಗೆ ಏನು ವಿಷಯ ಬರ್ತದ, ಏನು ಕ್ವಶನ್ ಬರ್ತದ, ಏನು ಮಾಹಿತಿ ಬರ್ತದ ನಿಮಗೆ ತಿಳಿಸ್ಕೊಡ್ತೀನಿ. ಫುಲ್ ಫಾರಮ್ ಬಗ್ಗೆ ಹೇಳ್ತೀನಿ. ಅದು ಮೂವತ್ತು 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 ಬೈ ಹಂಡ್ರೆಡ್ ಇದೆ ಟೋಟಲ್. ಅದಕ್ಕೆ ಎರಡು ನೂರು ಕುರಿ ನಾರ್ಮಲಿ ಸಾಕಬೇಕು ಬರ್ತದ. ಸೊ ನೀವು ನೋಡ್ರಿ, ಇದು ಟಗರು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಅದು ಸೆಪ್ರೇಟ್ ಸಾಕಿದ್ದು. ಮತ್ತು ಇಲ್ಲೇ ನೋಡ್ರಿ, ಅದು ಒಂದು ತಿಂಗಳಿಗೆ ಹದಿನೈದು ದಿನ ಈ ಥರ ರೀಸೆಂಟ್ಲಿ ಆಗಿದೆ. ಅವರು ಈ ಥರ ಇದೆ, ಅವ್ರಿಗೆ ಸಣ್ಣ ಸಣ್ಣ ಫೀಡಿಂಗ್ ಟ್ರೇ ಎಲ್ಲ ತಪ್ಪಲ್ ಇಲ್ಲೇ ನೋಡ್ರಿ, ಇಲ್ಲೇ ಎಲ್ಲ ತಪ್ಪಲ್ ಹಾಕಿದ್ದು ಎಲ್ಲ ಹಾಕಿನಿ. ಸೊ ಈ ಥರ ಸಾಕಿದ್ದು ಭಾಳ ಚಲೋ ಅದ, ಉತ್ತಮ ಇದೆ. ಮತ್ತು ಸೆಪ್ರೇಟ್ ಇರಬೇಕು, ಯಾಕಂದರೆ ಅದು ಜಾಸ್ತಿ ತಿರುಗಾಡ್ತದನ, ಅದಕ್ಕೆ ಮತ್ತು ಗ್ರೋತಿಂಗ್ ಕಡಿಮೆ ಬರ್ತದ. ಮನುಷ್ಯ ಇರ್ತದ ಗ್ರೋತಿಂಗ್ ಕಡಿಮೆ ಇರ್ತದ, ಅದು ಸ್ವಲ್ಪ ಚಂದ ಇರಬೇಕು, ಜಾಗ ಕಡಿಮೆ ಇರ್ತದನ, ಅದೇ ನೋಡಿ ಅದಕ್ಕೆ ಗ್ರೋತ್ ಜಾಸ್ತಿ ಬರ್ತದ. ಮತ್ತು ಏನು ಭೀ ಇಲ್ಲ ನೋಡ್ರಿ, ಅದು ಸಜ್ಜಿ ಮತ್ತು ಮೆಕ್ಕೆಜೋಳ ಇದು ಹಾಕಿದ್ದು, ಅದು ಎಲ್ಲ ತಿಂತದ, ಸಣ್ಣ ಸಣ್ಣ ಅದ, ಬಟ್ ಅದಕ್ಕೆ ಹಾಕ್ಬೇಕಂದ್ರೆ ಅದು ಬರ್ತದ ತಿನ್ಲಕ್. ಮತ್ತು ಬನ್ನಿ, ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ಮತ್ತೆ ಏನಿದೆ, ಅದು ಲೋಖಂಡ್ಗೆ ಅದು ಫೀಡಿಂಗ್ ಟ್ರೇ ಮಾಡಿದ್ದು. ಟ್ರೇಗೆ ಏನಾಗ್ತದೆ ನೋಡ್ರಿ, ಎಲ್ಲ ಹತ್ತು ವರ್ಷ ಆಗಿದೆನಾ, ಅದ್ರ ಸಲುವಾಗಿ ಪತ್ರ ಕಟ್ಟಾಗಿದೆ. ಅದಕ್ಕೆ ಕುರಿಗೆ ಭಾಳ ಟೆನ್ಷನ್ ಬರ್ತದೆ. ಅದು ಟೈಮ್ ಟೈಮ್ಗೆ ಅದು ವಾಶ್ ಮಾಡಬೇಕು, ಸಾಫ್ ಮಾಡಬೇಕು. ಸಾಫ್ ಮಾಡಿ ಅದು ಜಂಗ್ ಆಗಲ್ಲ, ಜಂಗ್ ಬರ್ತದನ, ಜಂಗ್ ಅದು ಲೋಖಂಡ್ಗೆ ಅದು ಖರಾಬ್ ಮಾಡ್ತದ. ಅದ್ರ ಸಲುವಾಗಿ ಟೈಮ್ ಟೈಮ್ಗೆ ವಾಶ್ ಮಾಡ್ಕೋಬೇಕು. ಬನ್ನಿ ನಿಮ್ಗೆ ತೋರಿಸ್ತೀನಿ. ಇಲ್ಲೇ ಅದ, ಇಲ್ಲೇ ನೋಡ್ರಿ, ಅದು ಟೈಮ್ ಟೈಮ್ಗೆ ವಾಶ್ ಮಾಡಲ್ಲ, ಈ ಥರ ಫುಲ್ ಬಂದಿರ್ತದ. ಅದ್ರ ಸಲುವಾಗಿ ಫೀಡಿಂಗ್ ಅದು ಕೆಳಗೆ ಹಾಕ್ತದನ ಫ್ಲೋರ್, ಅದು ಕಟ್ಟಿಗೆ ಫ್ಲೋರ್ ಅದ, ಮತ್ತು ಬೇರೆ ಫೈಬರ್ ಫ್ಲೋರ್ ಬರ್ತದ. ಫೈಬರ್ ಫ್ಲೋರ್ ಸಲುವಾಗಿ ಫೈಬರ್ ಫ್ಲೋರ್ ಹಾಕಬೇಕು ಉತ್ತಮ. ಕಟ್ಟಿಗೆಗೆ ಬೇರೆ, ಫೈಬರ್ಗೆ ಬೇರೆ. ನಿಮಗೆ ಫೈಬರ್ಗೆ ಅದು ಮೊದಲೇ ವೀಡಿಯೋ ಹಾಕೀನಿ, ಫೈಬರ್ ನೋಡಿನಿ, ಐದುನೂರು ಮೇಲೆ ಅದು ಮೇಕೆ ಸಲುವಾಗಿ ಮಾಡಿದ್ದು. ಅದು ಟೋಟಲ್ ಕಂಪಾರ್ಟ್ಮೆಂಟ್ ಇಪ್ಪತ್ತೇಳು ಮಾಡಿದ್ದು. ಒನ್ ಒನ್ ಕಂಪಾರ್ಟ್ಮೆಂಟ್ಗೆ ಇಪ್ಪತ್ತು ಇರಬೇಕು ಕುರಿ. ಇಪ್ಪತ್ತಿಗೆ ಏನು ಬರ್ತದ, ಅದು ಜಾಸ್ತಿ ಬರ್ತದ.
ಐದುನೂರು ಕುರಿ ಬರ್ತದೆ, ಐದುನೂರು ಐದುನೂರು ಕುರಿ, ಇಪ್ಪತ್ತೈದು ಗಂಡ. ಸೊ ಅದ್ರ ಸಲುವಾಗಿ ನಾ ಹೇಳ್ತೀನಿ, ನೀವು ಮಾಡ್ಬೇಕಂದ್ರೆ ಫಾರಮು ಸ್ವಲ್ಪ ಹೈಟೆಕ್ ಮಾಡ್ಬೇಕಂದ್ರೆ ನೀ ಕೆಳಗೆ ಕಟ್ಗೆ ಹಾಕ್ಬೇಡ. ಅದು ಫೈಬರ್ ಶೀಟ್ ಬರ್ತದನ, ಒನ್ ಬೈ ಒನ್, ಅದು ಟೂ ಬೈ ಟೂ ಈ ಥರ ಎಷ್ಟು ದೊಡ್ಡ ದೊಡ್ಡ ಬರ್ತದ. ಸೊ ಈ ಥರ ನಾ ಮಾಡ್ತೀನಿ. ಮತ್ತು ನಿಮಗೆ ಈ ಥರ ಫಾರಮು ಯಾರಿಗೆ ರೆಡಿ ಮಾಡ್ಬೇಕಂದ್ರೆ ನಮಗೆ ಇಡಬೇಕು, ನಾನೇ ಮಾಡಿ ಕೊಡ್ತೀನಿ. ಶೆಡ್ ರೆಡಿ ಮಾಡ್ತೀನಿ ಎಲ್ಲ. ನಿಮಗೆ ಕುರಿ ಬೇಕಂದ್ರೆ ಏಳು ಎಂಟು ತಡಿ ಬರ್ತದ, ಅವ್ರ ಕುರಿ ಬರ್ತದ. ಇದು ನೋಡ್ರಿ, ಅದು ಬಿಸಿಲು ಜಾಸ್ತಿ ಬರ್ತದನ, ಅದ್ರ ಸಲುವಾಗಿ ಸೈಲೆನ್ಸ್ ಇದು ಇದೆ, ಡ್ರಿಪ್ಪಿಂಗ್ ಸಿಸ್ಟಮ್ ಜಾಸ್ತಿ ಇದು ಬಂದಿದ್ದು ಫುಲ್ ಡ್ರಿಪ್ಪಿಂಗ್ ಮಾಡಿದ್ದು, ಡ್ರಿಪ್ಪಿಂಗ್ ಹಾಕಬೇಕು. ಇದು ನೋಡ್ರಿ ಎಲ್ಲ ಕಾಣ್ತದನ, ಅದು ಜಾಸ್ತಿ ಬಿಸಿಲು ಇರ್ಬೇಕಂದ್ರೆ ಅವು dripping system, fan system, lighting system ಎಲ್ಲ ಹಾಕ್ಬೇಕಂದನ. ಅದು ನೋಡ್ರಿ, ಅದು ವಾಶ್ ಮಾಡ್ತದೆ. ಅದು ನಾ ಅನ್ಕೊಂಡಿದ್ದು ಅದೇ ಫಾರಮ್ ಮಾಡಬೇಕು. ಫೈಬರಿ ಶೀಟ್ ಚಲೋ ಬರ್ತದ, ಇದು ಚಲೋ ಇಲ್ಲ. ಅದ್ರ ಸಲುವಾಗಿ ನಿಮ್ಗೆ ಹೇಳ್ತೀನಿ. ಮತ್ತು ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಮಾಡಿದ್ದು, ಎರಡು ಕಡೆ ಮಾಡಿದ್ದು, ಹಚ್ ಕಡೆ ಮಾಡಿದ್ದು, ಹಚ್ ಕಡೆ ಮಾಡಿದ್ದು, ಎರಡು ನೋಡ್ರಿ ಅಂತ. ಇದು ನೋಡ್ತು ಫುಲ್ ಗಡ್ಡಿ ಗಡ್ಡಿ ಆಗಿದೆ, ಫುಲ್ ಬಂದಾಗಿದೆ ನೋಡ್ರಿ, ಫುಲ್ ಬಂದಾಗಿದೆ. ಅದ್ರ ಸಲುವಾಗಿ ನಿಮಗೆ ನಾ ಹೇಳ್ತೀನಿ, ಅದು ನೀರು ನೋಡ್ರಿ, ನೀರು ಹೆಂಗಾಯ್ತು ಇದು ನೋಡ್ತದನ. ಮತ್ತು ಇದು ಹೋಗ್ಲಾಕ್ ಬರ್ಲಾಕ್ ಜಾಗ ಇದು ಜಾಸ್ತಿ ಇದು ಇದೆ ಖಡ, ಸ್ವಲ್ಪ ಸ್ಲೋಪ್ ಇರಬೇಕು, ಸ್ಲೋಪ್ ಇರ್ತದನ ಅದು ಭಾಳ ಚಲೋ. ಮತ್ತು ಅದಕ್ಕೆ ಮುಂದೆ ಏನದ, ಇದು ಕೆಳಗೆ ನೋಡ್ರಿ, ಇದು ಎಲ್ಲ ಹಿಂಗಾಯ್ತು. ದಶ ದಶ ದಿಶಾ ದಶ ಈ ದಿಶಾ ಬರ್ತದ, ದಶ ಚಂದ ಇರಬೇಕು, ದಿಶಾ ಚಂದ ಬರ್ತದ ನಮ್ಮ ನಮ್ಮ ಸಲುವಾಗಿ ಸಲುವಾಗಿ ಹೇಳ್ತೀನಿ. ಅದು ನೋಡ್ರಿ ಅಂತ ನಾ ಹಾಲತ್ ಹೆಂಗಾಗಿದೆ ಹತ್ತು ವರ್ಷಕ್ಕೆ, ಇದು ನೋಡ್ಕೋಬೇಕು ಚಂದ. ನೀವು ನೋಡ್ಬೇಕಂದ್ರೆ ಅದು ಬಿಸ್ನೆಸ್ ಇದೆ, ಬಿಸ್ನೆಸ್ ಥರ ನೋಡ್ಬೇಕಂದ್ರೆ ಚಲೋ ಬರ್ತದ. ಇದು ನೋಡ್ರಿ ಅಂತ ಹುಲ್ಲು ಹೆಂಗಾಯ್ತು. ಅದ್ರ ಸಲುವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಕಡೆ ಎರಡು ದಿನ ಇದು ಟ್ರೈನಿಂಗ್ ಇರ್ತದ. ಟ್ರೈನಿಂಗ್ಗೆ ಏನಾಯಿತು ಎಲ್ಲ ಮಾಹಿತಿ ಹೇಳ್ತೀನಿ, ಹೆಂಗೆ ಮಾ ಮೇಯಿಸ್ಬೇಕು, ಹೆಂಗೆ ಏನೇನು ಮಾಡ್ಬೇಕಂದ್ರೆ ಎಲ್ಲ ಮಾಹಿತಿ ನಮ್ಮಲ್ಲಿ ಸಿಗ್ತದೆ. ಮತ್ತು ಏನಿದೆ ಇದು ಸ್ಟೋರ್ ಸ್ಟೋರು ಅದು ತೊಗರಿ ಹೊಟ್ಟೆ ಅದು ಎಲ್ಲ ಫುಡ್ ಸ್ಟೋರ್ ಮಾಡಿದ್ದು. ಅದ್ರ ಸಲುವಾಗಿ ಬೇರೆ ಶೆಡ್ ಇದೆ ಸೈಡಿಗೆ, ಅದಕ್ಕೆ ತೊಗರಿ ಹೊಟ್ಟೆ ಮತ್ತು ಏನೇನು ಅದು ಟೈಮ್ಗೆ ಸಿಗ್ತದೆ ಅವ್ರು ಹಾಕಿ ಈ ಥರ ಮಾಡ್ತದೆ. ಬಟ್ ಅದು ಖುಲ್ಲಾ ಮಾಡಿದ್ದು. ಕಳ್ಳಿ ಒಟ್ಟು ಇದೆ, ಕಳ್ಳಿ ಒಟ್ಟು ಇದು ಎರಡು ಮೂರು ಥರ ಇದೆ ನೋಡಿರಿ. ಇದು ತೊಗರಿ ಒಟ್ಟ, ಇಲ್ಲೇ ಕಳ್ಳಿ ಒಟ್ಟ, ಇಲ್ಲಿ ಇದು ಜೋಳ ಬರ್ತದನ, ಜೋಳ ಕಡ್ಡಿ ಕಟ್ ಮಾಡಿದ್ದು. ಇಲ್ಲೇ ಇದು ಏನಿದೆ ನೋಡ್ರಿ, ಶೇಂಗಾ ಬಟ್ಟು ಬರ್ತದನ, ಇದು ಶೇಂಗಾ ಬಟ್ಟಿದೆ, ಶೇಂಗಾ ಬಟ್ಟು. ಇದರ ಸೆಪರೇಟ್ ಸೆಪರೇಟ್ ಕಟ್ಟಿದ್ದು ಚಲೋ ಅದ. ಇದು ಕಳ್ಳಿ ಬಟ್ಟಿದೆ, ಬಟ್ ಅದಕ್ಕೆ ಗಾಳಿ ಹಾಕ್ಬಾರ್ದು, ಅದು ಗಾಳಿ ಬರ್ತದನ ಹಿಂಗೆ, ಅದಕ್ಕೆ ಕಲರ್ ಕೆಂಪು ಆಗ್ತದ, ಕೆಂಪು. ಸೊ ಚಲೋ ಇದು ನೋಡ್ರಿ, ಎಲ್ಲ ಚಾಪ್ ಕಟರ್ ಮಷೀನ್ ಇದೆ, ಎಲ್ಲ ಇದು ಚಂದ ಚಲೋ ಮಾಡಿದ್ದು. ಇದು ಕಡ್ಡಿ ಅದ ನೋಡ್ರಿ, ನಮ್ಮ ಕಡೆ ಕಡ್ಡಿ ಬರ್ತದನ, ಇದು ನೋಡ್ರಿ ಅಂತಾನೆ ಹೆಂಗದ, ಫುಲ್ ಕಡ್ಡಿ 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 ಬರ್ತದೆ. ಸೊ ಸಲುವಾಗಿ ನೋಡ್ಕೋಬೇಕಂದ್ರೆ ಚಲೋ ಅದ. ಬಟ್ ಇದು ನಾನು ನಿಮಗೆ ಅಷ್ಟೇ ಹೇಳ್ತೀನಿ, ಏನೇನು ಎಲ್ಲ ಬೇರೆ ಇದು ಮಾಡ್ತದನ. ಇದು ಇಲ್ಲೇ ನೋಡ್ರಿ, ಇದು ಏನೇನು ಹಾಕಿದ್ದು ಎಲ್ಲ ಚಲೋ ಅದ. ಮತ್ತು ನಾ ವೀಡಿಯೋ ಮುಗಿಸ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಫ್ರೆಂಡ್ಸ್ ಸಂಗಟ ಸಬ್ಸ್ಕ್ರೈಬ್ ಮಾಡಿ ಅಂತ ನಮ್ಮ ಫ್ರೆಂಡ್ಗೆ ಶೇರ್ ಮಾಡ್ಕೊ. ಮುಂದೆ ಯಾವ್ದು ವೀಡಿಯೋ ಬರ್ತದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಏನಿದೆ ನಿಮ್ಮ ಏನು ಕ್ವಶನ್ ಇದೆ ನಮಗೆ ಮಾಡಬೇಕು ನಡೀತದ. ಇದು ನೋಡ್ರಿ ಫಾರಮ್ ಎಷ್ಟು ಚಂದ ಕಾಣ್ತದೆ ದೂರಿಂದ. ಇದು ನೋಡ್ರಿ ಅಂದ್ರೆ ಟೋಟಲ್ ಹಂಡ್ರೆಡ್ ಈ ಥರ ಮೂವತ್ತ್ಮೂರು ಇದೆ. ಮತ್ತು ನೀವು ನೋಡಿದ್ದು ಎಲ್ಲ ಫಾರಮ್ ನಿಮಗೆ ತೋರ್ಸೇನಿ. ಇದು ನೋಡ್ರಿ ಅರ್ಧ ಇಂಚು ಗ್ಯಾಪ್ ಇದೆ ಆಲ್ರೆಡಿ. ಮತ್ತು ಅದಕ್ಕೆ ಆದಮೇಲೆ ಇದು ಸಾಕಿ ಸಾಕಿ ಅದು ವೇ ಇದು ಬರ್ತದನ ಮ್ಯಾಗ್ನಿ ಮ್ಯಾಗ್ನಿ ಬರ್ತದ, ಅದು ಫುಲ್ ಬಂದಾಗಿದೆ. ಅದು ಸೆಂಟ್ರಿಗೆ ಇದು ಆಗಿಲ್ಲ, ಸೆಂಟ್ರ್ ಎಕ್ದಮ್ ಕ್ಲಿಯರ್ ಇದೆ. ಅದ್ರ ಸಲುವಾಗಿ ನಾನು ನಿಮಗೆ ತೋರಿಸಿದ್ದು ಅದೇ ಉದ್ದೇಶ. ನೋಡ್ರಿ ಗುಡ್ಡ ಥರ ಕಾಣ್ತದ, ನಾ ಕಣ್ ಮೇಲೆ ನೋಡೀನಿ, ವಿಡಿಯೋಗೆ ಚಂದ ಕಾಣಲ್ಲ, ಗುಡ್ಡ ಥರ ಕಾಣ್ತದ ಗುಡ್ಡ. ಇದು ನೋಡ್ರಿ ಅದು ಟ್ರೇ, ಫುಡಿಂಗ್ ಟ್ರೇ ಬರ್ತದನ, ಫುಡಿಂಗ್ ಟ್ರೇ ಅಂತಾನ ಲೋಖಂಡ್ ಒಳಗೆ ಮಾಡಿದ್ದು. ತೋ ಅದು ಎಷ್ಟು ಟೈಮ್ ಆಗಿದೆ, ಫುಲ್ ಎಕ್ದಮ್ ತಳಗ್ ಬರ್ತದನ, ತಳಗ್ ಎಲ್ಲ ಅದು ಖರಾಬ್ ಆಗಿದೆ, ಆರ್ ಪಾರ್ ಆಗಿದೆ. ಇದು ನೋಡ್ರಿ ಮರಿ ಎಷ್ಟು ಚಂದ ಅದ. ಅದು ಹದಿನೈದು ದಿನ ಇಪ್ಪತ್ತು ದಿನ ಈ ಥರ ಮರಿ ಇದೆ. ಅವರು ಸೆಪ್ರೇಟ್ ಸೆಪ್ರೇಟ್ ಕಟ್ಟಿದ್ದೀನಿ, ಅದು ಸೆಪ್ರೇಟ್ ಕಟ್ಟೀನಿ, ಮತ್ತು ದೊಡ್ಡ ಅದ ಅದು ಸೆಪ್ರೇಟ್. ಸೊ ಈ ಥರ ಇರಬೇಕು, ಯಾಕಂದರೆ ಆಪಸ್ ಮೇ ಜಗಳ ಮಾಡ್ತದನ, ಮತ್ತು ದೊಡ್ಡ ಜಾಸ್ತಿ ತಿಂತದ, ಸಣ್ಣ ತಿನ್ಲಕ್ಕಾಗಲ್ಲ. ಅದ್ ಸಲುವಾಗಿ ಸೆಪ್ರೇಟ್ ತಿಂದೀನಿ. ಮತ್ತು ಏನದ ಅದು ಒಳಗೆ ನೋಡ್ರಿ ಪೂರಾ ಫುಲ್ ಇದು ಸಾಫ್ ಮಾಡಿಲ್ಲ. ಕುರಿ ಸಲುವಾಗಿ ಎಕ್ದಮ್ ಕ್ಲೀನ್ ಇರಬೇಕು. ನಾ ಹೆಂಗಿರ್ತೀನಿ ಆ ಥರ. ಅದ್ ಸಲುವಾಗಿ ಪ್ಲಾನ್ ಮಾಡಿ ಚಂದ ಫಾರಮ್ ಮಾಡ್ಕೋಬೇಕು.
ನೀವು ಹಾಲತ್ ನೋಡ್ಕೋಬೇಕು. ನಾ ಇರ್ತೀನಿ, ಅದು ಕುರಿ ಇರ್ತದ, ಟೆನ್ಷನ್ ಇಲ್ಲ.
ಫಾರಮ್ ಮಾಡಿದ್ದು ಮತ್ತು ಮುಂದೆ ಹೆಂಗೆ ಮಾಡ್ಬೇಕು ಅಂದ್ರೆ ಅದು ಎಲ್ಲ ಮಾಹಿತಿ ನಮ್ಮ ಟ್ರೈನಿಂಗ್ಗೆ ಬರ್ತದ.
ಅದು ಸ್ವಲ್ಪ ಸಾಫ್ ಇರಬೇಕು, ಚಲೋ ಇರಬೇಕು, ಕ್ಲೀನ್ ಇರಬೇಕು.
ನೀವು ಬನ್ನಿ ಮತ್ತು ಹೊರಗೆ ನೋಡ್ತೀನಿ ಹೊರಗೆ ಹೆಂಗಾಯ್ತು ಏನಾಯ್ತು.
ನೀಟ್ ಆ್ಯಂಡ್ ಕ್ಲೀನ್ ಇರ್ತದ ಫಾರಮ್ಗೆ, ಅದು ನಿಮಗೆ ಲಾಭ ಸಿಗ್ತದ. ನೀವು ಹಾಲತ್ ನೋಡ್ರಿ, ಸುತ್ತಮುತ್ತ ಏನು ತಪ್ಪಲ್ ಕೆಳಗೆ ನೀ ಕೆಳಗೆ ಎಲ್ಲ ಸುತ್ತಮುತ್ತ ಚೆಕ್ ಮಾಡು, ನಿಮ್ಗೆ ಅರ್ಥ ಆಗ್ತದ. ಅದ್ ಸಲುವಾಗಿ ಹೇಳ್ತೀನಿ, ನೀವು ಹತ್ತೆ ಕುರಿ ಸಾಕು, ಕ್ಲಿಯರ್ ಡಿಸಿಪ್ಲಿನ್ ಒಳಗೆ ಸಾಕಬೇಕು, ನಿಮಗೆ ಲಾಭ ಸಿಗ್ತದ. ಓಕೆನಾ? ಮತ್ತು ಏನು ಭೀ ಮಾಹಿತಿ ಇದೆ ನಮ್ಮ ಟ್ರೈನಿಂಗ್ ಜಾಯಿನ್ ಮಾಡಿ, ಮತ್ತು ಫಾರಮ್ ರೆಡಿ ಮಾಡ್ಕೋಬೇಕು. ನಮ್ಮ number nine seven four zero nine two seven nine zero five. Farm ನೂರು ಬಾಯಿ ಅದು ಮೂವತ್ತ್ಮೂರು ಅದ. ಈ ಥರ ಬೇಕು, ಅದಕ್ಕೆ ದೊಡ್ಡ ಬೇಕಂದ್ರೆ ಈ ಥರ ಮಾಡ್ತೀನಿ, ತಿಳಿಸ್ಕೊಡ್ತೀನಿ. ಮತ್ತು ಏನು ಭೀ ತರಬೇತಿ ಮಾಹಿತಿ ಏನಿದೆ ಡೈರೆಕ್ಟ್ ನಮಗೆ ಕಾಲ್ ಮಾಡ್ಬೋದು. ಧನ್ಯವಾದಗಳು.